ಬಾಗಲಕೋಟೆ ಜಿಲ್ಲೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುನಗುಂದ ಹಾಗೂ ಹುನಗುಂದ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಂಘವತಿಯಿಂದ 2025ರಿಂದ 26ನೇ ಸಾಲಿನ ಕನಿಷ್ಠ ಬೆಂಬಲ ಯೋಜನೆ ಅಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಉತ್ಪನ್ನಗಳ ಖರೀದಿಸುವ ಕೇಂದ್ರಗಳು ದಿನಾಂಕ ಜನವರಿ 6, 2026 ರಂದು ಪ್ರಾರಂಭವಾಗಿವೆ. ಹಾಗೂ ದಿನಾಂಕ ಡಿಸೆಂಬರ್ 17, 2025 ರಂದು ರೈತರಿಂದ ನೋಂದಾವಣಿ ಪ್ರಾರಂಭಗೊಂಡು 80 ದಿನಗಳವರೆಗೆ ಕಾಲಾವಕಾಶವಿರಲಿದೆ. ಈ ಒಂದು ನೋಂದಾವಣಿ ಪ್ರಕ್ರಿಯೆಯಲ್ಲಿ ಈಗಾಗಲೇ ಕ್ಷೇತ್ರದಾದ್ಯಂತ 4929 ರೈತರು ನೋಂದಾವಣಿ ಮಾಡಿಕೊಂಡಿದ್ದಾರೆ. ಹಾಗೂ ಕ್ಷೇತ್ರದ ಶಾಸಕ ಕಾಶಪ್ಪನವರ ಪ್ರಸ್ತಾವದ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೃಷಿ ಸಚಿವ ಚೆಲುವರಾಯಸ್ವಾಮಿರ ನಿರ್ದೇಶಿಸಿದ ಅನ್ವಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಟಾಸ್ಕ್ಫೋರ್ಸ್ ಸಮಿತಿ ರಚಿಸಿ ಸನ್ 2025ರಿಂದ 26 ಸಾಲಿನ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಖರೀದಿಗೆಂದು ಹುನಗುಂದ ಟಿಎಪಿಸಿಎಂಎಸ್ ಸೇರಿ ತಾಲೂಕಿನಲ್ಲಿ FPO Sulebhavi, FPO Amaravati, PKPS Muganur, PKPS Nagura, PKPS Kudalasangama ಸೇರಿ ಒಟ್ಟು 6 ಗ್ರಾಮಗಳಲ್ಲಿ ಖರೀದಿ ಕೇಂದ್ರ ತೆರೆದಿದ್ದರೆ, ಜಿಎಫ್ಸಿಪಿಎಲ್ ಇಲಕಲ್ಲ ಸೇರಿ ತಾಲೂಕಿನಲ್ಲಿ PKPS Nandavadagi, PKPS Budihal, PKPS Karadi, PKPS Ilkal, PKPS Chikkashinganagutti, PKPS Tumba, PKPS Jambaladinni, PKPS Kandagalla, PKPS Chikkadapura, PKPS Kodihal ಸೇರಿ ಒಟ್ಟು 11 ಖರೀದಿ ಕೇಂದ್ರದೊಂದಿಗೆ ಕ್ಷೇತ್ರದಲ್ಲಿ 17 ಕೇಂದ್ರಗಳಿವೆ. ಹಾಗೂ ರೈತರು ಪ್ರತಿ ಎಕರೆಗೆ 4 ಕ್ವಿಂಟಲ್ನಂತೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ಲಭ್ಯವಾಗುವ ರೈತರು ತೊಗರಿ ಬೆಳೆದ ವಿಸ್ತೀರ್ಣಕ್ಕೆ ಅನುಗುಣವಾದ ಪ್ರಮಾಣದಲ್ಲಿ ನೋಂದಾಯಿತ ರೈತರಿಂದ ಮಾತ್ರ ಖರೀದಿಸಲಾಗುತ್ತದೆ. ಖರೀದಿಯವಧಿಯು 90 ದಿನಗಳ ಕಾಲಿರಲಿದೆ. ಹಾಗಾಗಿ ರೈತ ಬಾಂಧವರು ತಮ್ಮ ಹತ್ತಿರದ ಪಿಎಸಿಎಸ್, ಎಫ್ಪಿಒ, ಟಿಎಪಿಸಿಎಂಎಸ್ಗಳಲ್ಲಿ ತಮ್ಮ ಫ್ರೂಟ್ಸ್ನ ಐಡಿ ಸಂಖ್ಯೆ ನೀಡಿ ನೋಂದಣಿ ಮಾಡಿಕೊಂಡು ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಉತ್ಪನ್ನವನ್ನು ಮಾರಾಟ ಮಾಡಿ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಹುನಗುಂದ ತಾಲೂಕಾ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ಎಂ ದಂಡಿನರು ಪ್ರಕಟಣೆಯಲ್ಲಿ ತಿಳಿಪಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುನಗುಂದ ಹಾಗೂ ಹುನಗುಂದ ತಾಲೂಕಾ ಒಕ್ಕಲುತನ ಹುಟ್ಟವಳಿ ಮಾರಾಟ ಸಂಘವತಿಯಿಂದ 2025ರಿಂದ 26ನೇ ಸಾಲಿನ ಕನಿಷ್ಠ ಬೆಂಬಲ ಯೋಜನೆ ಅಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಉತ್ಪನ್ನಗಳ ಖರೀದಿ ಕೇಂದ್ರಗಳ ಉದ್ಘಾಟನಾ ಸಮಾರಂಭವು ದಿನಾಂಕ ಫೆಬ್ರವರಿ 6, 2026 ರಂದು ಮಧ್ಯಾಹ್ನ 1 ಗಂಟೆಗೆ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಜರುಗಿತು.
ಈ ಖರೀದಿ ಕೇಂದ್ರಗಳು ಉದ್ಘಾಟಿಸಿ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ಹುನಗುಂದ ತಾಲೂಕಾ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ಎಂ ದಂಡಿನರು ಪ್ರಾಸ್ತಾವಿಕ ಪರ ಮಾತನಾಡಿ, ಕ್ಷೇತ್ರದ ಶಾಸಕ ಕಾಶಪ್ಪನವರ ಪ್ರಸ್ತಾವದ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೃಷಿ ಸಚಿವ ಚೆಲುವರಾಯಸ್ವಾಮಿರ ನಿರ್ದೇಶಿಸಿದ ಅನ್ವಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಟಾಸ್ಕ್ಫೋರ್ಸ್ ಸಮಿತಿ ರಚಿಸಿ 2025ರಿಂದ 26ನೇ ಸಾಲಿನ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಖರೀದಿಗೆಂದು ಹುನಗುಂದ ಟಿಎಪಿಸಿಎಂಎಸ್ ಸೇರಿ ತಾಲೂಕಿನಲ್ಲಿ FPO Sulebhavi, FPO Amaravati, PKPS Muganur, PKPS Nagur, PKPS Kudalasangama ಸೇರಿ ಒಟ್ಟು 6 ಗ್ರಾಮಗಳಲ್ಲಿ ಖರೀದಿ ಕೇಂದ್ರಗಳು ತೆರೆದಿದ್ದರೆ, ಜಿಎಫ್ಸಿಪಿಎಲ್ ಇಲಕಲ್ಲ ಸೇರಿ ತಾಲೂಕಿನಲ್ಲಿ PKPS Nandavadagi, PKPS Budihal, PKPS Karadi, PKPS Ilkal, PKPS Chikkashinganagutti, PKPS Tumba, PKPS Jambaladinni, PKPS Kandagalla, PKPS Chikkadapura, PKPS Kodihal ಸೇರಿ ಒಟ್ಟು 11 ಖರೀದಿ ಕೇಂದ್ರದೊಂದಿಗೆ ಕ್ಷೇತ್ರದಲ್ಲಿ 17 ಕೇಂದ್ರಗಳು ದಿನಾಂಕ ಡಿಸೆಂಬರ್ 17, 2025ರಂದು ರೈತರಿಂದ ನೋಂದಾವಣಿ ಪ್ರಾರಂಭಗೊಂಡು ಈಗಾಗಲೇ ಕ್ಷೇತ್ರದಾದ್ಯಂತ 4929 ರೈತರು ನೋಂದಾವಣಿ ಮಾಡಿಕೊಂಡ ಅಂಕಿ ಸಂಖ್ಯೆಯ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಪ್ರತಿ ರೈತರಿಂದ ಎಕರೆಗೆ 4 ಕ್ವಿಂಟಲ್ನಂತೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ಲಭ್ಯವಾಗುವ ರೈತರು ತೊಗರಿ ಬೆಳೆದ ವಿಸ್ತೀರ್ಣಕ್ಕೆ ಅನುಗುಣವಾದ ಪ್ರಮಾಣದಲ್ಲಿ ನೋಂದಾಯಿತ ರೈತರಿಂದ ಮಾತ್ರ ಖರೀದಿಸಲಾಗುತ್ತದೆ ಎಂದರು. ಹಾಗೂ ಬೆಂಬಲ ಬೆಲೆ ಅಡಿ ಪ್ರತಿ ಕ್ವಿಂಟಾಲಗೆ 7,550 ರೂಪಾಯಿಗಳು ಮತ್ತು ರಾಜ್ಯ ಸರ್ಕಾರದ ಪ್ರೋತ್ಸಾಹಧನ 450 ರೂಪಾಯಿಗಳು ಸೇರಿ ಒಟ್ಟು 8,000 ರೂಪಾಯಿಗಳು ನಿಗದಿಪಡಿಸಿದ್ದ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಬೆಳೆದ ಉತ್ಪನ್ನಗಳ ಬೆಲೆ ನಿಗದಿಪಡಿಸುವುದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡುತ್ತದೆ. ಆದರೆ ಪ್ರಧಾನಿ ನರೇಂದ್ರ ಮೋದಿರ ನೇತೃತ್ವದ ಬಿಜೆಪಿ ಸರ್ಕಾರವು ಕರ್ನಾಟಕ ರಾಜ್ಯದೊಂದಿಗೆ ನಿರಂತರ ಮಲತಾಯಿ ಧೋರಣೆ ಅನುಸರಿಸುತ್ತಾ ಅನ್ಯಾಯ ಮಾಡುತ್ತಿದೆ ಎಂದು ಕಿಡಿಕಾರಿದರು. ಆದರೆ ಕರ್ನಾಟಕ ಸರ್ಕಾರವು ರಾಜ್ಯದಾದ್ಯಂತ ರೈತರ ಬೆಳೆಯುವ ಇತರೆ ಬೆಳೆಗಳಿಗೆ ಖರೀದಿ ಕೇಂದ್ರಗಳು ತೆರೆದು ಕೊಟ್ಟ ಮಾತಿನಂತೆ ನುಡಿದಂತೆ ನಡೆದುಕೊಂಡು ಸದಾ ರೈತರಿಗೆ ಬೆಂಗಾವಲಾಗಿ ಸಾಮಾಜಿಕ ನ್ಯಾಯ ಕಲ್ಪಿಸುವ ನಿಟ್ಟಿನಲ್ಲಿ ಇಚ್ಛಾಶಕ್ತಿ ಮತ್ತು ಬದ್ಧತೆಯಿಂದ ನಡೆದುಕೊಳ್ಳುತ್ತಾ ಬಂದಿರುವುದಾಗಿ ಪ್ರತಿಪಾದಿಸಿದರು. ನಂತರ ರೈತ ಬಾಂಧವರು ತಮ್ಮ ಹತ್ತಿರದ ಪಿಎಸಿಎಸ್, ಎಫ್ಪಿಒ, ಟಿಎಪಿಸಿಎಂಎಸ್ಗಳಲ್ಲಿ ತಮ್ಮ ಫ್ರೂಟ್ಸ್ನ ಐಡಿ ಸಂಖ್ಯೆ ನೀಡಿ ನೋಂದಣಿ ಮಾಡಿಕೊಂಡು ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಉತ್ಪನ್ನವನ್ನು ಮಾರಾಟ ಮಾಡಿ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಘದ ಸಿಬ್ಬಂದಿಗಳಾದ ಬಿಎಸ್ ಕುದರಿಮನಿರು ಮತ್ತು ರಾಜು ಕರಂಡಿರು ವೇದಿಕೆ ಹಂಚಿಕೊಂಡರೆ, ಸಂಘದ ಅಧ್ಯಕ್ಷರಾದ ಜೈನಸಾಬ ಹಗೇದಾಳ.
ಸದಸ್ಯರಾದ ಮಹಾಲಿಂಗಯ್ಯ ವಿಹಿರೇಮಠ, ಶ್ರೀಮತಿ ಮಹಾಂತಮ್ಮ ಹೊಸೂರ, ಬಿಜಿ ಬಂಗಾರಿ, ಮಹಾಂತೇಶನಾಡಗೌಡ್ರ, ಬಸಪ್ಪಯಂಕಟ್ಟಿ, ಶ್ರೀಮತಿ ಶಾಂತಾಗೌಡಗೇರಿ ಹಾಗೂ ಮುಖಂಡರಾದ ಸಂಜೀವ ಜೋಶಿ ವೇದಿಕೆ ಅಲಂಕರಿಸಿದರೆ, ರೈತರು ಮತ್ತು ಇತರೆ ಗುರುಹಿರಿಯರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ನಮ್ಮ ಶಾಸಕರು ಈ ಉದ್ಘಾಟನೆ ಮಾಡಿದ್ದು. ನಾಳೆಯಿಂದ ಖರೀದಿ ಸ್ಟಾರ್ಟ್ ಆಗಿದೆ. ಯಾರು ಖರೀದಿ ಮಾಡ್ಕೊಂತಿರ್ತಾರೆ ಅವ್ರಿಗೆ ದೂರವಾಣಿ ಮಾಡಿ ಪಾಳೆ ಪ್ರಕಾರ ಎಲ್ಲ ಕರೀತಾರೆ. ಆ ಪ್ರಕಾರ ಎಲ್ಲ ರೈತರು ಬಂದು ಇಲ್ಲಿ ಗ್ರೇಡರ್ ನೇಮಕ ಆಗಿರ್ತಾರೆ. ಗ್ರೇಡರ್ ಬಂದು ಅವರು ತಮ್ಮ FAQ ಮಾಡ್ಕೊಂಡು ಪರಿಶೀಲನೆ ಮಾಡ್ತಾರೆ. ನಮ್ಮ ಅಧಿಕಾರಿಗಳೊಂದಿಗೆ ತಾವೆಲ್ಲ ಸಹಕರಿಸಿ ಲಾಭ, ಸರ್ಕಾರಿ ಯೋಜನೆ ಲಾಭ ಪಡೆಯಬೇಕಂತ ಹೇಳಿ ಎಲ್ಲ ತಾಲೂಕಿನ ರೈತ ಬಾಂಧವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ.
ಪರವಾಗಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಷಯ: ತೊಗರಿ ಬೆಂಬಲ ಬೆಲೆ ಹೆಚ್ಚುವರಿ ಸಹಾಯಧನ ನೀಡುವ ಕುರಿತು. ಮಾನ್ಯರೇ, ಸನ್ 2025-26ನೇ ಸಾಲಿನ ಬೆಂಬಲ ಬೆಲೆ ಯೋಜನೆಯಡಿ ತೊಗರಿ ಖರೀದಿ ಕೇಂದ್ರ ಸರ್ಕಾರವು ಪ್ರತಿ ಕ್ವಿಂಟಲ್ಗೆ ಪ್ರತಿ 8,000 ರೂಪಾಯಿಗಳನ್ನು ನಿಗದಿಪಡಿಸಿದ್ದು, ರೈತರ ಕೃಷಿ ಸಾಗುವಳಿ ಖರ್ಚು ಬಹಳ ಇರುವುದರಿಂದ ರಾಜ್ಯ ಸರ್ಕಾರವು ಕಳೆದ ಸಾಲಿನಲ್ಲಿ ಹೆಚ್ಚುವರಿಯಾಗಿ 450 ರೂಪಾಯಿ ಸಹಾಯಧನವನ್ನು ನೀಡಿ ರೈತರಿಗೂ ಬಹಳ ಅನುಕೂಲ ಮಾಡಿದ್ದು, ಈ ಬಾರಿಯೂ ಗಣರಾಜ್ಯ ಸರ್ಕಾರವು 450 ರೂಪಾಯಿ ಸಹಾಯಧನ ಸೇರಿಸಿ ಒಟ್ಟು 8,450 ರೂಪಾಯಿಗಳನ್ನು ಪ್ರತಿ ಕ್ವಿಂಟಲ್ಗೆ ಕೊಡಬೇಕಾಗಿ ತಮ್ಮಲ್ಲಿ ರೈತರ ಪರವಾಗಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
ಒಂದು ಪ್ರಾರಂಭದ ಈ ಒಂದು ಉದ್ಘಾಟನೆ ಸಮಾರಂಭದ ವೇದಿಕೆಗಳಾದ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕೃಷಿ ಇಲಾಖೆ ಸಚಿವರಾದಂಥ ನಮ್ಮ ಚಲುವರಾಯ ಸ್ವಾಮಿ ಅವರಿರ್ಬೋದು ಮತ್ತು ಇವತ್ತು ನಮ್ಮ ಸರ್ಕಾರ ರೈತರು ಬೆಳೆದಂಥ ಬೆಳೆಗಳಿಗೆ ಈಗಾಗಲೇ ನಾವು ಸೂರ್ಯಪಾನ ಖರೀದಿ ಕೇಂದ್ರ ಪ್ರಾರಂಭಿಸಿದ್ದೀವಿ. ಕಡ್ಲಿ ಬೆಳೆದಂಥ ನೆಕ್ಸ್ಟ್ ಕಡ್ಲಿ ಈಗಾಗಲೇ ಹೆಸರು ಕೊಟ್ಟಿದ್ದೀವಿ, ಹೆಸರು ಬೆಂಬಲ ಬೆಲೆ ಕೊಟ್ಟಿದ್ದೀವಿ, ಅದೇ ರೀತಿ ಸೂರ್ಯಪಾನ ಕೊಟ್ಟಿದ್ದೀವಿ. ಈಗಾಗಲೇ ನಿನ್ನೆ ತಾನೇ ಇವತ್ತು ಮೆಕ್ಕೆಜೋಳ, ಆ ಮೆಕ್ಕೆಜೋಳ ಕೂಡ ಇವತ್ತು ನಮ್ಮ ಸರ್ಕಾರ ಬೆಂಬಲ ಬೆಲೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದೆ. ಅದು ಕೂಡ ಶೀಘ್ರದಲ್ಲಿ ಆ ಖರೀದಿ ಕೇಂದ್ರವನ್ನು ಪ್ರಾರಂಭಿಸ್ತೀವಿ ಅನ್ನೋ ಮಾತನ್ನ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ವಿಪರೀತ ಮಳೆಯಾಗಿ ಇವತ್ತು ಏನು ತೊಗರಿಯನ್ನ ಇತ್ತೀಚೆಗೆ ನಮ್ಮ ಹುಣಸೂರು ತಾಲೂಕಿನಲ್ಲಿ ಆಗಿರ್ಬೋದು, ಈ ಕಡೆ ಭಾಗದಲ್ಲಿ ಹೆಚ್ಚಿನ ಒಂದು ಬೆಳೆಯನ್ನ ಇವತ್ತು ತೊಗರಿಯನ್ನ ಬೆಳೆಯುವಂಥ ನಿಟ್ಟಿನಲ್ಲಿ ಇವತ್ತು ಅದಕ್ಕೂ ಕೂಡ ಬೆಂಬಲ ಬೆಲೆಯನ್ನು ನೀಡಬೇಕು, ನೀಡಿದರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಅನೇಕ ರೈತರು ಬೆಳೆದಂಥ ಬೆಳೆಗಳಿಗೆ ಇವತ್ತು ಬೆಂಬಲ ಬೆಲೆಯನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ.
ಯಾಕಂದ್ರೆ ಇವತ್ತು ರೈತರಿಗೆ ನೆರವಾಗಬೇಕು. ಸರ್ಕಾರ ಇದ್ದಾಗ, ಸರ್ಕಾರ ಒಂದು ರೈತರಿಗೆ ಬೆನ್ನೆಲುಬಾಗಿ ನಿಂತಾಗ, ಯಾಕಂದ್ರೆ ಅನೇಕ ಸಮಸ್ಯೆಗಳಿದೆ. ಇವತ್ತು ಮಳೆ ಹೆಚ್ಚಾಗಿ ಕೆಲವಷ್ಟು ಬೆಳೆಗಳು ನಷ್ಟ ಆಗಿದ್ದಾವೆ. ಅವರು ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಕೂಡ ಇವತ್ತು ಸರ್ಕಾರ ಈಗಾಗಲೇ ಸುಮಾರು 2,600 ಕೋಟಿ ರೂಪಾಯಿ ಇವತ್ತು ರೈತರಿಗೆ ಏನೋ ಒಂದು ಪರಿಹಾರ, ಬೆಳೆ ನಷ್ಟ ಆಗಿ ಒಂದು ಸರ್ವೆ ಆಗಿ ಅದಕ್ಕೆ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸ ಕೂಡ ಮಾಡಲಾಗಿದೆ. ಮತ್ತು ಅದ್ರ ಜೊತೆಗೆ ಇವತ್ತು ಬೆಂಬಲ ಬೆಲೆ, ರೈತರು ಈ ತೊಗರಿಯನ್ನು ಬೆಳೆದಿರುವ ಹಿನ್ನೆಲೆಯಲ್ಲಿ ಅವರಿಗೆ ಸರಿಯಾಗಿ ಬೆಲೆ ಮಾರ್ಕೆಟ್ನಲ್ಲಿ ಸಿಗದ ಕಾರಣ ಒಂದು ಬೆಂಬಲ ಬೆಲೆಯನ್ನು ಕೊಡೋದ್ರ ಮುಖಾಂತರ ಅವರಿಗೆ ನೆರವಾಗುವಂಥ ಕಾರ್ಯವನ್ನು ಇವತ್ತು ಮಾಡ್ತಾ ಇದೆ. ಇವತ್ತು ಸುಮಾರು 8,000 ರೂಪಾಯಿ, ಏನು ಕ್ವಿಂಟಲ್ಗೆ 8,000 ರೂಪಾಯಿ ಅಂತೆ ಇವತ್ತು ಆ ಖರೀದಿ ಕೇಂದ್ರವನ್ನು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ, ಇವತ್ತು ಹುನಗುಂದ ಮತ್ತು ಇಳಕಲ್ ಉಭಯ ತಾಲೂಕಿನ ಅಡಿಯಲ್ಲಿ ಸುಮಾರು 17 PKPS, 17 ಕೇಂದ್ರಗಳನ್ನು ತೆರೆಯುವುದರ ಮುಖಾಂತರ, ಯಾಕಂದರೆ ನೇರವಾಗಿ ಹುನಗುಂದಕ್ಕೆ ಬರಬೇಕು, ಇಲ್ಲಿ APMCಗೆ ಬಂದು ಮಾರಬೇಕು ಅನ್ನೋದು ಉದ್ದೇಶ ಅಲ್ಲ. ಇವತ್ತು ಅಲ್ಲಲ್ಲೇ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿದ್ದಾವೆ, ಅನೇಕ ಕೇಂದ್ರಗಳನ್ನು ಇವತ್ತು 17 ಜಾಗದಲ್ಲಿ ಕೆಲವಷ್ಟಷ್ಟೇ ತೆಗೆಯುವಂಥ ಕೆಲಸ ಆಗಿತ್ತು. ಆದರೆ ನಾನೇ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿ ಹೆಚ್ಚಿನ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರೆ ಅನುಕೂಲಕ್ಕೆ ಅಲ್ಲೇ ರೈತರಿಗೆ ಅನುಕೂಲ ಆಗುತ್ತೆ, ಅವರಿಗೆ ಉಳಿತಾಯ ಕೂಡ ಆಗುತ್ತೆ. ಬಹುತೇಕ ಒಂದು ಸಂಚಾರ ಮಾಡೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಲ್ಲಲ್ಲೇ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇವತ್ತು ಈ ಒಂದು ಕೇಂದ್ರವನ್ನು ತೆಗೆಯೋದ್ರ ಮುಖಾಂತರ ಈಗಾಗಲೇ ಸುಮಾರು 4,929 ರೈತರು ಈಗಾಗಲೇ ನೋಂದಣಿಯನ್ನು ಮಾಡಿದ್ದಾರೆ. 929 ರೈತರು ಇವತ್ತು ಆ ರೈತರಿಗೆಲ್ಲರಿಗೂ ಕೂಡ ಇವತ್ತು ಉದ್ಘಾಟನೆ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾಳೆಯಿಂದಲೇ ಅವರು ಬೆಳೆದಂತಹ ತೊಗರಿ ಬೆಳೆಯನ್ನು ಖರೀದಿ ಮಾಡಿ ಅವರಿಗೆ ಸೂಕ್ತವಾದ ಏನು ಬೆಲೆಯನ್ನು ಕೊಡೋದಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಕಳೆದ ಬಾರಿ ನಾವು 750 ರೂಪಾಯಿ ಕೊಟ್ಟು 500 ರೂಪಾಯಿಯನ್ನು 450 ರೂಪಾಯಿ, 450 ರೂಪಾಯಿ ಸರ್ಕಾರದಿಂದ ಸಹಾಯಧನವನ್ನು ಕೊಟ್ಟಿತ್ತು. ಅದಕ್ಕೆ ನಮ್ಮ TAPCMS ಅಧ್ಯಕ್ಷರು ಈ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಹೋದ ಸಾರಿ 450 ರೂಪಾಯಿ ಸಹಾಯಧನವನ್ನು ಕೊಟ್ಟಿದ್ವಿ, ಆ 450 ರೂಪಾಯಿಯನ್ನು ಈ ಸಾರಿ ಕೊಡಬೇಕು ಅಂತ ಹೇಳಿ. ಆದರೆ ನಾನು ಇಲ್ಲಿ ಏನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಹೋದ ಸಾರಿ 750 ರೂಪಾಯಿ ಖರೀದಿ ಮಾಡಿ 450 ರೂಪಾಯಿ ಮುಂಬೈ ಸಹಾಯಧನವನ್ನು ಕೊಟ್ಟಿದ್ವಿ. ಆದರೆ ಇವತ್ತು ನೇರವಾಗಿ ಸರ್ಕಾರ 8,000 ರೂಪಾಯಿಯನ್ನೇ ಇವತ್ತು ಬೆಲೆಯನ್ನು ನಿಗದಿ ಮಾಡಿ ಇವತ್ತು ಖರೀದಿಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದು ಬಹುತೇಕ ಸಹಾಯಧನವನ್ನು ಕೇಳುವುದರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಭಾವನೆ.
450 ರೂಪಾಯಿ ಸಹಾಯಧನವನ್ನು ಕೊಟ್ಟಿವಿ ಅನ್ನಿಸ್ಕೋಬಾರದು, ನೇರವಾಗಿ 2,000 ರೂಪಾಯಿಗೆ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಆದೇಶ ಮಾಡ್ತಾರೆ. ಹಿನ್ನೆಲೆಯಲ್ಲಿ ರೈತರಿಗೆ ಇದೊಂದು ಸೂಕ್ತ ಬೆಲೆ ಇವತ್ತು ಆಗುತ್ತೆ ಮತ್ತು ಅವರಿಗೆ ಅನುಕೂಲ ಕೂಡ ಆಗುತ್ತೆ ಅನ್ನೋದು ವಿಶ್ವಾಸದಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ಬೆಂಬಲ ಬೆಲೆ ಕೇಂದ್ರವನ್ನು ಉದ್ಘಾಟಿಸಿದ್ದೇವೆ. ಇನ್ನೂ ಹಲವಾರು ಬೆಳೆಗಳು ನಮ್ಮ ರೈತರು, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಜೋಳ, ಗೋಧಿ, ಹೆಸರು, ಸೂರ್ಯಪಾನ ಇಂಥ ಬೆಳೆಗಳಿಗೆ ಕೂಡ ಇವತ್ತು ಮೆಕ್ಕೆಜೋಳ, ಯಾಕಂದ್ರೆ ಬಹುತೇಕ ನಮ್ಮ ತಾಲೂಕಿನಲ್ಲಿ ಮೆಕ್ಕೆಜೋಳ ಕಡಿಮೆ ಬೆಳೀತಾರೆ, ತೊಗರಿ ಬಹಳಷ್ಟು ಬೆಳೀತಾರೆ ಈ ಸಲ. ಅದಕ್ಕೆ ಮೆಕ್ಕೆಜೋಳ ಕೂಡ ಶೀಘ್ರದಲ್ಲಿ 15 ಕೇಂದ್ರವನ್ನು ಪ್ರಾರಂಭ ಮಾಡ್ತೀವಿ, ಅದು ಕೂಡ ಖರೀದಿ ಕೇಂದ್ರವನ್ನು ಇರಿಸ್ತೀವಿ ಅನ್ನೋದು ಮಾತನ್ನು ಹೇಳ್ತಾ, ಇದು ಅನ್ನೋದು ನಮ್ಮ ಸರ್ಕಾರದ ಮೂಲ ಉದ್ದೇಶ. ಯಾವುದೇ ರೈತ ಇರ್ಬೋದು, ಸಣ್ಣ ಪುಟ್ಟ ರೈತ ಇರ್ಬೋದು, ದೊಡ್ಡ ರೈತ ಇರ್ಬೋದು, ಅವರೆಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ವಿ. ಇನ್ನೂ ಹೆಚ್ಚಿನ ಬೆಂಬಲ ಬೆಲೆಯನ್ನು ಸಹಾಯಧನವನ್ನು ಕೊಡಬಹುದಾಗಿತ್ತು. ಆದರೆ ಕೇಂದ್ರ ಸರ್ಕಾರ ತಮಗೆ ಗೊತ್ತಿದೆ, ಮೊನ್ನೆ ಕಬ್ಬು ಬೆಳೆಗಾರರು ಇಡೀ ರಾಜ್ಯಾದ್ಯಂತ ಇವತ್ತು ಹೋರಾಟವನ್ನು ಮಾಡಿದರು, ಅವರಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ಹೇಳಿ. ಆದರೆ ಸರ್ಕಾರ 750 ರೂಪಾಯಿಯನ್ನು ಸಹಾಯಧನವನ್ನು ಈಗಾಗಲೇ ನಮ್ಮ ಸರ್ಕಾರದ ವತಿಯಿಂದ, ರಾಜ್ಯ ಸರ್ಕಾರದ ವತಿಯಿಂದ 750 ರೂಪಾಯಿಯನ್ನು ನಾವು ಸಹಾಯಧನವನ್ನು ನೀಡಿದ್ದೀವಿ. ಆದರೆ ಆ ಒಂದು ದರವನ್ನು ನಿಗದಿಪಡಿಸುವಂತಹ ಅಧಿಕಾರ ಅದು ಕೇಂದ್ರ ಸರ್ಕಾರದಾಗಿದೆ. ಇವತ್ತು MRP fixation ಆಗಿರ್ಬೋದು, FRP fixation ಆಗಿರ್ಬೋದು, ಅದನ್ನು ಕೇಂದ್ರ ಸರ್ಕಾರವೇ ಮಾಡಬೇಕು. ಆದರೆ ಇಲ್ಲಿ ಮಲತಾಯಿ ಧೋರಣೆ ಇವತ್ತು ರೈತರ ಮೇಲೆ, ನಮ್ಮ ರಾಜ್ಯದ ರೈತರ ಮೇಲೆ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾವುದೇ ರೈತರು ಬೆಳೆದಂಥ ಬೆಳೆಗಳಿಗೆ ಇವತ್ತು ಯಾವುದೇ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ 5 ವರ್ಷಗಳ 4 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತೇನು ಅಧಿಕಾರ ಇತ್ತು, ಅಧಿಕಾರದಲ್ಲಿ ಒಂದು ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಲಿಲ್ಲ. ಅದು ಕೇಂದ್ರವನ್ನು ಪ್ರಾರಂಭ ಮಾಡ್ತಾರೆ. ಇವಾಗ ರೈತರಿಗೆ ಅನುಕೂಲ ಆಗ್ತದೆ. ಆ ರೀತಿಯಲ್ಲಿ ಸರ್ಕಾರ ಇರಬೇಕು ವಿನಃ ರೈತರ ಮೇಲೆ ರೈತರ ಹೆಸರು ಹೇಳುವಂಥದ್ದು, ರೈತರ ಎಲ್ಲ ರೀತಿ ಸರ್ಕಾರ ಕೊಡ್ತೀವಿ ಅಂತ ಬರೀ ಮಾತನ್ನ ಮಾಡೋದ್ರಿಂದ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಕೇಂದ್ರ ಸರ್ಕಾರ ಕೂಡ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಕಣ್ ತೆರೀಬೇಕು. ಯಾಕಂದ್ರೆ ಅನೇಕ ರೈತರು ಬೆಳೆದಂಥ ಬೆಳೆಗಳಿಗೆ ಕಬ್ಬು ಇರ್ಬೋದು, ತೊಗರಿ ಇರ್ಬೋದು, ಇನ್ನೊಂದು ಇರ್ಬೋದು, ಅದಕ್ಕೆ ಸಹಾಯಧನವನ್ನು ಕೇಂದ್ರ ಸರ್ಕಾರ ಕೊಡಬೇಕಾಗುತ್ತೆ. ಅದರ ದರವನ್ನು ಕೂಡ ನಿಗದಿ ಮಾಡುವಂಥ ಕೆಲಸ ಮಾಡಬೇಕಾಗತ್ತೆ. ಆ ಕೆಲಸ ಅವ್ರು ಮಾಡಿದ್ರು ಬಿಟ್ಟರು ಅನ್ನೋದು ಮುಖ್ಯವಲ್ಲ. ಇವತ್ತು ನಮ್ಮ ರಾಜ್ಯದ ರೈತರಿಗೆ ನಮ್ಮ ಮುಖ್ಯಮಂತ್ರಿಗಳು ಏನು ಕೊಟ್ಟ ಮಾತಂತೆ ನುಡಿದಂತೆ ಇವತ್ತು ನಡೆಯುವಂಥ ಸರ್ಕಾರ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಅದು ನಮ್ಮ ರಾಜ್ಯ ಸರ್ಕಾರ. ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಖರೀದಿ ಕೇಂದ್ರ, ಈಗ 17 ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ರೈತರು ಇದರ ಸದುಪಯೋಗವನ್ನು ಪಡೆಯಬೇಕು.
ತಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನೋಂದನ್ನು ಮಾಡಿದ್ದೀರಿ. ಅದೇ ರೀತಿ ನಾಳೆಯಿಂದ ಖರೀದಿಯನ್ನು ಮಾಡುವಂಥ ಕಾರ್ಯ ನಡೆಯುತ್ತೆ. ತಾವೆಲ್ಲರೂ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ರೈತರನ್ನು ಕೂಡ ಮನವಿ ಮಾಡಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಕೊಟ್ಟು.